ಬಂಧುಗಳೇ, ತುಂಬ ಹೃದಯದ ನಮಸ್ಕಾರಗಳು. ನಾವು ನೋಡಿ ಉರಿ ಬಿಸಿಲು, ನಾವು ಮಲೆ ಮಹದೇಶ್ವರ ಸ್ವಾಮಿಯ ಪೂಜೆ ಮಾಡುವಂತ ಬೇಡಗಂಪಣ ಜನಾಂಗ. ನೋಡಿ, ನಮಗೆ ಕನಿಷ್ಠ ಮೂಲಭೂತ ಸೌಲಭ್ಯಗಳಿಲ್ಲದೆ ನೋಡಿ ಈ ಕಾಡು ದಾರಿನಲ್ಲಿ ನಡ್ಕೊಂಡು ಹೋಗ್ಬೇಕು. ನಮ್ಮ ಕಷ್ಟ ಬೇರೆ ಯಾವುದೇ ಜನಗಳಿಗೂ ಬರದೇ ಇರಲಿ. ಬಂಧುಗಳೇ, ನಾವು ಕಾಡಲ್ಲಿ ಹೋಗ್ತಾ ಇದ್ದೀವಿ. ಭಯಂಕರ ಕಾಡು ನೋಡಿ ಇಲ್ಲಿ. ಇವಾಗಲೇ ಒಂದು 6-7 ಕಿಲೋಮೀಟರ್ ನಡ್ಕೊ ಬಂದಿದ್ದೀವಿ. ಇದೊಂದು ಭಯಂಕರ ಬೆಟ್ಟ ಹತ್ತಬೇಕು ಬಂಧುಗಳೇ. ಏನ್ ನಮಗೆ ಸರ್ಕಾರದ ಮೂಲಭೂತ ಸೌಲಭ್ಯಗಳು ಕೊಟ್ಟಿದ್ರೆ ನಮ್ಗೆ ಇಂಥದ್ದೆಲ್ಲ ತಪ್ಪೈತಿತ್ತು. ಹಿಂಗೆಲ್ಲ ಬಿಸಿಲಲ್ಲಿ ಬೆಟ್ಟ ಹತ್ಕೊಂಡು ಹೋಗೋದು. ನೋಡಿ, ನಮ್ದು ಶಿವಾಗ. ಶಿವಾಗದಲ್ಲಿ ಏನೋ ನಮ್ಮ ಬೇಡಗಂಪಣ ಜನಾಂಗದಲ್ಲಿ ಒಂದು ಪದ್ಧತಿ ಇದೆ. ಇವತ್ತು ಆ ಕಾಲದಿಂದ ಇದೆಯಂತೆ. ಏನು ಅಂತಂದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಉಪವಾಸ. ಉಪವಾಸದಲ್ಲೇ ಮಗುವನ್ನ ತಗೊಂಡೋಗಿ ಇವರು ತಾಯಿ ತಂದೆ ಯಾರು ಊಟ ಮಾಡಂಗಿಲ್ಲ, ನೀರು ಕುಡಿಯಂಗಿಲ್ಲ. ಹಿಂಗೇನೆ ಈ ಕಾಡ್ದಾರಿನಲ್ಲಿ ಹೋಗಿ ಏನು ಮಾಡಂಗಿಲ್ಲ. ಕಾಡ್ದಾರಿನಲ್ಲಿ ಹೋಗಿ ಸಂಜೆ ಅಲ್ಲಿ ನಮ್ಮ ಏನು ದೇವಸ್ಥಾನ ಇದೆ, ನಡುಗುಡಿ ಮಾದಪ್ಪನ ದೇವಸ್ಥಾನ, ಅಲ್ಲಿ ನಾಮಕರಣ ಮಾಡೋದು. ನಾಮಕರಣ ಮಾಡಿಸೋದಕ್ಕೋಸ್ಕರ ಕರ್ಕೊಂಡು ಹೋಗ್ತವ್ರೆ. 10-12 ಗಂಟೆ ತನಕ ಅಲ್ಲಿ ಆ ರಸ್ಸಲ್ಲಿ ನಮಗೆ ಅವಕಾಶಗಳನ್ನೇ ಇರಲ್ಲ. ನೋಡಿ, ನಾವು ಕಾಡಲ್ಲಿ ಇಷ್ಟು ಕಷ್ಟಪಟ್ಟು ಹೋಯ್ತಾ ಇದೀವಿ. ನಮ್ ದೊಡ್ಡವರು ಏನೋ ಹೇಳ್ತಾ ಇದ್ದಾರೆ, ಹೇಳಿ.
ಮಾತಾಡಿದ್ವಿ.
ಮಾತಾಡಿ, ಮಾತಾಡಿ.
ಹಲೋ. ನಾವು ಒಂದು ಶಿವಾಗ ಮಹಾಶಿವರಾತ್ರಿ ದಿವಸ ನಾವು ಉಪವಾಸಲೆ ಹೋಗಿ ಹೆಸರು ಕಟ್ಟಬೇಕು. ನಾ ರಾತ್ರಿ 10-12 ಗಂಟೆ ಗಂಟ ಊಟ ನೀರು ಯಾವುದು ಕುಡುಕಿಲ್ಲ.
ಬೆಳಗ್ಗೆಯಿಂದ?
ಬೆಳಗ್ಗೆಯಿಂದ.
ಒಂದು ನಿನ್ನೆ ಸಂಜೆ ಮಾಡಿದ ಊಟ.
ಸಾಯಂಕಾಲ ಮಾಡಿದ ಊಟ. ಸಂಜೆ ಮಾಡಿದ ಊಟ.
ಸಂಜೆ ಮಾಡಿದ ನೀರು, ಕುಡ್ದ ನೀರು.
ಸಂಜೆ ನೀರು ಕುಡ್ದ ನೀರು, ಸಂಜೆಲಿ ಮಾಡಿದ ಊಟ. ಸಂಜೆ ಗಂಟ ನಡೆದು 10-12 ಕಿಲೋಮೀಟರ್ ನಡೆದೋಗ್ಬೇಕು.
ಇವಾಗ ಈ ದೊಡ್ಡಣೆಯಿಂದ ನಡೆದು ಬಂದಿದ್ದೀರ ಇವಾಗ ತೋಕರೆಗೆ. ಅಲ್ಲೇ ಒಂದು 3-4 ಕಿಲೋಮೀಟರ್. ಮಧ್ಯದಲ್ಲಿ ಕಾಡ್ದಾರಿನೆಲ್ಲ ಆನೆನೂ ಇತ್ತು. ನಾನು ಅದೇ ದಾರಿನಲ್ಲಿ ಬಂದೆ, ಆನೆ ಸೈಡಲ್ಲಿತ್ತು. ಆದ್ರೂ ದೇವ್ರು ನಮ್ಗೇನು ಮಾಡ್ಲಿಲ್ಲ. ಇಲ್ಲಿ ತೋಕರೆಯಿಂದ ಒಂದು ಬೆಟ್ಟ ಇಳಿದಿದ್ದಾರೆ, ಇನ್ನೊಂದು ಬೆಟ್ಟ ಹತ್ತಬೇಕು. ಇವಾಗ ಏನು ಈಗ ಇವರು ನಾಮಕರಣ ಮಾಡಕ್ಕೆ ನಮ್ಮ ಕಂಪಣದವರು ಹೋಗ್ತಾರೆ. ಇವರು ಶಿವಾಗ, ಈ ಶಿವಾಗದ ದಿನಾನೇ ನಾಮಕರಣ ಮಾಡಿಸ್ಬೇಕು ಹುಟ್ಟಿದ ಮಕ್ಕಳಿಗೆ.
ಜಾತ್ರೆ ಶಿವಾಗ, ಎಣ್ಣೆ ಗೌರಿ ಶಿವಾಗ.
ಹೆಣ್ಣು ಮಕ್ಕಳು ಏನಾದ್ರು ಹುಟ್ಟಿದ್ರೆ ಗೌರಿ ಶಿವಾಗದಲ್ಲಿ ನಾಮಕರಣ ಮಾಡೋದಂತೆ. ಗಂಡು ಮಕ್ಕಳು ಜಾತ್ರೆ, ಈ ಒಂದು ಶಿವರಾತ್ರಿ ಜಾತ್ರೆ ಶಿವಾಗ. ಬಂಧುಗಳೇ, ಉಗೇ ಮಾದಪ್ಪ. ನೋಡಿ, ಈ ಬೆಟ್ಟನ ಹತ್ಕೊಂಡು ಹೋಗ್ಬೇಕು. ನೋಡಿ, ನಮ್ ಜೀವನ ಹಿಂಗಿದೆ.
ಇದು ಭಯಂಕರ ಬೆಟ್ಟ ಬಂಧುಗಳೇ.
ಕಷ್ಟ ಆಮೇಲೆ ನಗರಲ್ಲಿ ದೇವತೆ ಇರುವಾಗದೆ ಅಷ್ಟು ಕಷ್ಟಪಟ್ಟವ್ರೆ. ಮಾದಪ್ಪನೇ ಒಳ್ಳೇದು ಮಾಡಿರೋದು.
ಚಾಮರಾಜನಗರ, ನಲ್ಲೂರು ಮಾದೇಶ್ ಹೇಳಿದ್ರೆ ರಾಜಗೋಪುರದ ಮುಂಭಾಗ ಬರಬೇಕು, ನಿಮ್ಮ ಕಾಯ್ತಾವೆ.
ರಿಂಗ್ ರೋಡು.
ಇವತ್ತೇ ಕೊಡ್ತಾ.